ಕಳೆದ ವಾರ ಹದಿನೇಳನೇ ತಾರೀಕು ಗೋಕಾಕ್ ಶಹರ್ ಪೊಲೀಸ್ ಠಾಣೆಯಲ್ಲಿ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ಗೆ ಮೋಸ ಮಾಡಿರ್ತಕ್ಕಂಥ ಹದಿನಾಲ್ಕು ಜನರ ಮೇಲೆ ಒಂದು ಫ್ರಾಡ್ ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣದಲ್ಲಿ ಹದಿನಾಲ್ಕು ಜನರು ಆರೋಪಿತರು. ಅದರಲ್ಲಿ ಅಕ್ಯೂಸ್ ನಂಬರ್ ಒಂದರಿಂದ ಐದು ಇವರು ಬ್ಯಾಂಕಿನ ಉದ್ಯೋಗಿಗಳು. ಅಕ್ಯೂಸ್ ನಂಬರ್ ಒನ್ ಸಾಗರ್, ಈತನು ಮುಖ್ಯ ಆರೋಪಿ. ಇವನೇ ಅದನ್ನು ಪೂರ್ತಿಯಾಗಿ ಪ್ಲ್ಯಾನ್ ಮಾಡಿ ಮಾಡಿರ್ತಕ್ಕಂಥದ್ದು ನಮಗೆ ಇಲ್ಲಿವರೆಗೂ ಬಂದಿರತಕ್ಕಂಥ ತನಿಖೆಯಲ್ಲಿ ಕಂಡು ಬಂದಿರತಕ್ಕಂಥ ಅಂಶ. ಸಾಗರ್ ಇವನು ಅಕ್ಯೂಸ್ ನಂಬರ್ ಮೂರು, ಅವನು ಕೂಡ ಬ್ಯಾಂಕ್ ಎಂಪ್ಲಾಯಿ. ಇದರ ಜೊತೆಗೆ ಅಕ್ಯೂಸ್ ನಂಬರ್ ಆರರಿಂದ ಹದಿನಾಲ್ಕು ಇವರು ಹನ್ನೊಂದು ಜನ ಬ್ಯಾಂಕಿನಲ್ಲಿ ಸುಮಾರು ಆರು ಕೋಟಿ ತೊಂಬತ್ತೇಳು ಲಕ್ಷ ಠೇವಣಿಯನ್ನು ಇಡ್ತಾರೆ, ಫಿಕ್ಸ್ಡ್ ಡಿಪ್ಯಾಟ್ ಡಿಪಾಸಿಟ್, ನಿಶ್ಚಿತ ಠೇವಣಿ. ಅದನ್ನು ಇವರು ಮೂಲ ಆಧಾರವಾಗಿಟ್ಕೊಂಡು ಸುಮಾರು ಎಂಬತ್ತೊಂದು ಕೋಟಿ ಲೋನ್ ತಗೊಳ್ತಾರೆ ಬೇರೆ ಬೇರೆಯವರ ಹೆಸರಲ್ಲಿ. ಅದರಲ್ಲಿ A one to A five ಪೂರ್ತಿ ಶಾಮೀಲಾಗಿದ್ದರು. ಹಾಗಾಗಿ ಅವ್ರ ಮೇಲೆ ನಾವು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಇದು ಎರಡು ಸಾವಿರದ ಇಪ್ಪತ್ತೊಂದರಿಂದ ಕಳೆದ ಏಪ್ರಿಲು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏಪ್ರಿಲ್ವರೆಗೂ ಆದಂಥ ಒಂದು ಪ್ರಕರಣ. ಈ ಅದಕ್ಕಾಗಿಯೇ ನಾವು I P C ಸೆಕ್ಷನ್ಗಳನ್ನು ನಮ್ಮ ಪ್ರಕರಣದಲ್ಲಿ ದಾಖಲು ಮಾಡ್ಕೊಂಡಿದ್ದೀವಿ. ಯಾಕಂದರೆ ಬಿ ಎನ್ ಎಸ್ ಭಾರತೀಯ ಹೊಸ ಏನು ಕಾನೂನುಗಳು ಬಂದು ಕ್ರಿಮಿನಲ್ ಕಾನೂನುಗಳು, ಅದು ಜುಲೈ ಒಂದರಿಂದ ಅಪ್ಲೈ ಆಗಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಇದು I P C section ಅಡಿಯಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಇದರ ಜೊತೆಗೆ ಈ ಬ್ಯಾಂಕಿಂದು ಸುಮಾರು ಈ ನಡುವೆ ನಾಲ್ಕು ಬಾರಿ ಆಡಿಟ್ ಆಗಿದೆ ಈ ಹಗರಣ ಶುರು ಆದಾಗಿಂದ. ಆದಾಗ್ಯೂ ಕೂಡ ಯಾವ ಆಡಿಟ್ ರಿಪೋರ್ಟಲ್ಲಿ ಕೂಡ ಈ ಒಂದು ಅಂಶ ಯಾರೂ ಕೂಡ ಕಂಡುಹಿಡಿಲಿಕ್ಕೆ ಆಗಿರಲಿಲ್ಲ. ಕಾರಣ ಏನಪ್ಪ ಅಂತಂದರೆ, ಬ್ಯಾಂಕಿನ ಉದ್ಯೋಗಿಗಳೇ ಇದರಲ್ಲಿ ಭಾಗಿದಾರರಾಗಿರೋದ್ರಿಂದ ಆಡಿಟ್ ಟೈಮಲ್ಲಿ ಬಂದಿರತಕ್ಕಂಥ ಅಧಿಕಾರಿಗಳಿಗೆ ಇವರು ಎಕ್ಸೆಲ್ ಶೀಟ್ಗಳನ್ನು ಮರೆಮಾಚಿ ತಿದ್ದುಪಡಿ ಮಾಡಿ ಕೊಡ್ತಾಯಿದ್ರು. ಹಾಗಾಗಿ ಇವರಿಗೆ ಗೊತ್ತಾಗಿರಲಿಲ್ಲ ಆಡಿಟ್ ರಿಪೋರ್ಟ್ ಬ ಆಡಿಟ್ ಮಾಡಲಿಕ್ಕೆ ಬಂದಿರತಕ್ಕಂಥ ಆಫೀಸರ್ಸಿಗೆ.
ಈ ಪ್ರಕರಣದಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ಬ್ಯಾಂಕಿನ ಅಧಿಕಾರಿಗಳ ಜೊತೆ, ಈಗಿರ್ತಕ್ಕಂಥ ಬ್ಯಾಂಕಿನ ಅಧಿಕಾರಿಗಳ ಜೊತೆ ಒಳ್ಳೆ ಕೆಲಸ ಮಾಡಿ ಸುಮಾರು ನೂರ ಹನ್ನೆರಡು ಪ್ರಾಪರ್ಟಿಗಳನ್ನ ಇಲ್ಲಿವರೆಗೂ ಐಡೆಂಟಿಫೈ ಮಾಡಿದ್ದಾರೆ. ಆರೋಪಿಗಳು ಬೇರೆ ಬೇರೆಯವರ ಹೆಸರಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದನ್ನು. ಈ ನೂರ ಹನ್ನೆರಡು ಪ್ರಾಪರ್ಟಿಗಳ ಒಟ್ಟು ಸರ್ಕಾರಿ ಮೌಲ್ಯ ಹದಿಮೂರು ಕೋಟಿ ಎಂಬತ್ತು ಲಕ್ಷ ಇದೆ ಈ ಗೌರ್ಮೆಂಟ್ ವ್ಯಾಲ್ಯೂಯೇಷನ್ನು. ಬಟ್ ನಾವೀಗಾಗಲೇ ಸಬ್ ರಿಜಿಸ್ಟ್ರಾರು ಮತ್ತು ಇವ್ರ ಹತ್ರ ಮತ್ತು ಲೋಕಲ್ ಇದರಲ್ಲಿ ವೆರಿಫೈ ಮಾಡಲಾಗಿ ಮಾರ್ಕೆಟ್ನ ಮೌಲ್ಯ ಐವತ್ತು ಕೋಟಿ ಇದೆ. ಈ ಎಲ್ಲ ಪ್ರಾಪರ್ಟಿಗಳನ್ನು ಕೂಡ ನಾವು ಇಡೀ ರಾಜ್ಯದಲ್ಲಿಯೇ ಬಾ ಬಹುಶಃ ಪ್ರಥಮ ಬಾರಿಗೆ ಈ ಹೊಸ ಕಾನೂನು ಏನು ಬಂದಿದೆಯಲ್ಲ B N S S section ನೂರ ಏಳರ ಅಡಿಯಲ್ಲಿ ಒಬ್ಬ ತನಿಖಾಧಿಕಾರಿ ಎಸ್ ಪಿ ಅವರ ವಿಶೇಷ ಪರ್ಮಿಷನ್ನ ಪಡೆದು ಕೋರ್ಟ್ನಲ್ಲಿ ಏನು ಈ ಹಗರಣಗಳು ಅಥವಾ ಯಾವುದಾದ್ರೂ ಕ್ರೈಮಲ್ಲಿ ಅದನ್ನು ಕ್ರೈಮ್ನ ಪ್ರೊಸೀಡಿಂಗ್ಸಿಂದ ಏನಾದರೂ ಪ್ರಾಪರ್ಟಿ ಖರೀದಿ ಮಾಡಿದರೆ ಅಟ್ಯಾಚ್ಮೆಂಟ್ ಮಾಡಲಿಕ್ಕೆ ಒಂದು ಅವಕಾಶ ಇದೆ. ಅದನ್ನು ನಾವು ಪ್ರಥಮ ಬಾರಿಗೆ ಉಪಯೋಗ ಮಾಡಿಕೊಂಡು ಕೋರ್ಟಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಇದರಲ್ಲಿ ಈ ಎಲ್ಲ ನೂರ ಹನ್ನೆರಡು ಪ್ರಾಪರ್ಟಿಗಳನ್ನ ಈ ಪ್ರಕರಣದ ಪ್ರಕರಣದ ಅಲ್ಲಿ ಉಪಯೋಗ ಆಗಿ ಸಾರಿ ಪ್ರಕರಣದಲ್ಲಿ ದುರುಪಯೋಗ ಪಡಿಸ್ಕೊಂಡಿರ್ತಕ್ಕಂಥ ಹಣದಿಂದ ಖರೀದಿ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಇದನ್ನೆಲ್ಲವನ್ನು ಅಟ್ಯಾಚ್ ಮಾಡಬೇಕು ಅನ್ನುವಂಥದ್ದು. ಈಗ ನೀವು ಕೇಳ್ಬೋದು, ಕಾನೂನು I P C ಅಂತ ಹೇಳ್ತೀರಿ, ಬಟ್ ಬಿ ಎನ್ ಎಸ್ನ ಉಪಯೋಗ ಮಾಡ್ಕೋತೀರಿ ಅಂತ ಹೇಳಿ. ಈ ಬಿ ಎನ್ ಎಸ್ ಎಸ್ ಏನಿದೆ ಸಿ ಆರ್ ಪಿ ಸಿಯನ್ನು ರಿಪ್ಲೇಸ್ ಮಾಡಿರ್ತಕ್ಕಂಥದ್ದು, ಅಂದರೆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಬದಲಿಗೆ ಇದು ಬಂದಿರತಕ್ಕಂಥದ್ದು. ನಾವು I P C ಸೆಕ್ಷನನ್ನು ಉಪಯೋಗ ಮಾಡಿದ್ರೂ ಕೂಡ ಜುಲೈ ಒಂದರ ನಂತರ ಆಗ ಎಲ್ಲ ಪ್ರಕ್ರಿಯೆಗಳಲ್ಲೂ ಕೂಡ ನಾವು ಬಿ ಎನ್ ಎಸ್ ಎಸ್ನ ಅಡಿಯಲ್ಲಿ ನಾವು ಪ್ರಕ್ರಿಯೆಗಳನ್ನ ಅಳವಡಿಸ್ಕೊಡ್ಬೇಕು ಅನ್ನೋಂಥದ್ದು ಸರ್ಕಾರದಿಂದ ಮತ್ತು ಮಾನ್ಯ ನ್ಯಾಯಾಲಯದಿಂದ ಕೂಡ ಒಂದು ಸರ್ಕ್ಯುಲರ್ ಬಂದಿತ್ತು. ಹಾಗಾಗಿ I P C ಪ್ರಕರಣ ಆದರೂ ಕೂಡ ಇದರಲ್ಲಿ ನಾವು ಬಿ ಎನ್ ಎಸ್ ಎಸ್ನ ಸೆಕ್ಷನ್ನ ನೂರ ಏಳು ಉಪಯೋಗ ಮಾಡಿಕೊಂಡು ಈ ಎಲ್ಲ ನೂರ ಹನ್ನೆರಡು ಪ್ರಾಪರ್ಟಿಗಳನ್ನ ಅಟ್ಯಾಚ್ಮೆಂಟ್ ಮಾಡುವ ಪ್ರೊಸೆಸ್ನಲ್ಲಿ ಇದ್ದೇವೆ. ಮತ್ತು ಕಳೆದ ಹತ್ತೊಂಬತ್ತನೇ ತಾರೀಕು ನಾನು ಅಲ್ಲಿ ಹೋದಾಗ ಕೂಡ ಸಾಕಷ್ಟು ಜನರು ಏನು ಅಲ್ಲಿ ಠೇವಣಿದಾರರು ದುಡ್ಡು ಇಟ್ಕೊಂಡಿದ್ದವರು, ಅವರಿಗೂ ಮಾತಾಡಿಸಿದ್ದೀವಿ. ಅವರಿಗೆ ನಾವು ಮನವಿ ಕೂಡ ಮಾಡ್ಕೊಂಡಿದ್ದೀವಿ ಮತ್ತು ಸೂಚ್ಯವಾಗಿ ಕೂಡ ಹೇಳಿದ್ದೀವಿ, ನೀವು ಇಲ್ಲಿ ಬಂದು ಪ್ರೊಟೆಸ್ಟ್ ಮಾಡೋದ್ರಿಂದ ಉಪಯೋಗ ಇಲ್ಲ, ಕಾನೂನು ಕೈಗೆತ್ತಿಕೊಳ್ಬಾರ್ದು. ಅದ್ರ ಬದಲಿಗೆ ಅವರು ನಮ್ಮ ಜೊತೆ ಸೇರಿಕೊಂಡು ಈ ಆರೋಪಿಗಳ ಪ್ರಾಪರ್ಟಿಗಳನ್ನ ಹುಡುಕಲಿಕ್ಕೆ, ಪತ್ತೆ ಹಚ್ಚಲಿಕ್ಕೆ ಸಹಕಾರ ನೀಡಬೇಕಂತ. ಸೊ ಅವರ ಸಹಕಾರದಿಂದಲೇ ನಾವು ಈಗ ನೂರ ಹನ್ನೆರಡು ಪ್ರಾಪರ್ಟಿಗಳನ್ನ ಐಡೆಂಟಿಫೈ ಮಾಡಿ ಮಾಡಿರ್ತಕ್ಕಂಥದ್ದು. ನಮ್ಮ ಗೋಕಾಕ್ ಪೊಲೀಸರು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಇದ್ರ ಜೊತೆಗೆ ಬ್ಯಾಂಕಿನ ನಿರ್ದೇಶಕರ ಮಂಡಳಿ ಮತ್ತು ಚೇರ್ಮನ್ರನ್ನ ವಿಚಾರಣೆ ಮಾಡಿದಾಗ ಈ ಠೇವಣಿದಾರರಿಗೆ ಹೇಗೆ ದುಡ್ಡು ಹಿಂದಿಸ್ತೀರಿ ಅಂತ ವಿಚಾರಣೆ ಮಾಡಿದಾಗ ಕಂಡು ಬಂದಂಥ ಆರೋಪಿ ಸಿದ್ದಪ್ಪಂದು ಇಪ್ಪತ್ತು ಪ್ರಾಪರ್ಟಿ, ಇಪ್ಪತ್ತು ಪ್ಲಸ್ ಆರು ಇಪ್ಪತ್ತಾರು. ದಯಾನಂದ ಶಿವಾಜಿ ಇವಂದು ಎಂಟು ಪ್ರಾಪರ್ಟಿ, ವಿಶ್ವನಾಥ್ ಒಂದು ಪ್ರಾಪರ್ಟಿ, ಕಿರಣ್ ಸುಪ್ಲಿ ಒಂದು ಪ್ರಾಪರ್ಟಿ, ಸಿದ್ದಪ್ಪಂದು ಚಿಕ್ಕೋಡಿ ತಾಲೂಕಲ್ಲಿ ಒಂಬತ್ತು ಪ್ರಾಪರ್ಟಿ, ಪರ್ಸಪ್ಪಂದು ಎಂಟು ಪ್ರಾಪರ್ಟಿ, ಕಿರಣ್ದು ಚಿಕ್ಕೋಡಿಯಲ್ಲಿ ಆರು ಪ್ರಾಪರ್ಟಿ, ವಿಶ್ವನಾಥದ್ದು ಮೂಡಲಗಿಯಲ್ಲಿ ಎರಡು, ಕಿರಣ್ದು ಬೆಳಗಾವಿ ಟೌನಲ್ಲಿ ಎರಡು, ಮತ್ತು ಆರೋಪಿ ನಂಬರ್ ಒಂದೊಂದು ಹುಬ್ಬಳ್ಳಿಯಲ್ಲಿ ಒಂದು ಪ್ರಾಪರ್ಟಿ. ಇದೊಂದೇ ಪ್ರಾಪರ್ಟಿ ಸುಮಾರು ಏಳು ಕೋಟಿದು ಬೆಲೆ ಬಾಳುತ್ತೆ ಅಂತ ಮಾಹಿತಿ ಬಂದಿದೆ. ಹುಬ್ಬಳ್ಳಿ ಏರ್ಪೋರ್ಟ್ ಪಕ್ಕ ಇದೆ.